ಗಂಗಾವತಿ ನಗರದ ಆನೆಗುಂದಿ ರಸ್ತೆಯ ಅಯ್ಯಪ್ಪ ಗಿರಿಯಲ್ಲಿರುವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಮಾರ್ಚ್ 22 ಶುಕ್ರವಾರ ಸಮಸ್ತ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಯಿಂದ ಮಾಸಪೂಜೆ ಕಾರ್ಯಕ್ರಮ ಜರುಗಿತು. ಬೆಳಗ್ಗೆ 5ರಿಂದ ಸಂಜೆ 8ರವರೆಗೆ, ಓಕೆ ರಿಟೇಕ್. ಬೆಳಗ್ಗೆ 5ರಿಂದ 8ರವರೆಗೆ ಕ್ಷೇತ್ರದಲ್ಲಿರುವ ಎಲ್ಲ ದೇವರಿಗೂ ಅಭಿಷೇಕ, ಅರ್ಚನೆ, ಮಂಗಳಾರತಿ, ಲಕ್ಷ್ಮೀ ಗಣಪತಿ ಹೋಮ ಹಾಗೂ ತೀರ್ಥ ಪ್ರಸಾದ ವಿನಿಯೋಗವನ್ನ ಮಾಡಲಾಯಿತು. ಬೆಳಗ್ಗೆ 9ರಿಂದ 10ರವರೆಗೆ ಸಮಸ್ತ ಭಕ್ತಾದಿಗಳ ಸ್ವಹಸ್ತದಿಂದ ರುದ್ರ ಸಹಿತ ಪಂಚಾಮೃತ ಅಭಿಷೇಕ, ಬೆಳಗ್ಗೆ 11ರಿಂದ 12:30ರವರೆಗೆ ಪೂಜೆ, ಭಜನೆ ಹಾಗೂ ಮಹಾಮಂಗಳಾರತಿ, ಮಧ್ಯಾಹ್ನ 12:30ಕ್ಕೆ ಅನ್ನ ಸಂತರ್ಪಣೆಯನ್ನ ವಿತರಣೆ ಮಾಡಲಾಯಿತು. ಸಮಸ್ತ ಭಕ್ತ ಮಂಡಳಿ ಪರವಾಗಿ ಮಾತನಾಡಿದ ಏರೇ ಜಂತಕಲ್ಲ ಪ್ರದೀಪ್ ದೇವರ್ ಶೆಟ್ಟಿ ಮಾತನಾಡಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತಿ ತಿಂಗಳು ಮಾಸ ಪೂಜೆ ನಡೆಸುತ್ತಿದ್ದು, ಮಾಸ ಪೂಜೆಯಲ್ಲಿ ಇನ್ನು ಹೆಚ್ಚಿನ ಭಕ್ತರು ಪಾಲ್ಗೊಳ್ಳಬೇಕೆಂದು ಆಶಿಸಿದರು. ಹಾಗೂ ಅಯ್ಯಪ್ಪ ಸ್ವಾಮಿ ದರ್ಶನಕ್ಕಾಗಿ ಶಬರಿಗೆ ಹೋಗಲು ಸಾಧ್ಯವಾಗುತ್ತಿದ್ದಲ್ಲ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಪ್ರವೇಶವಿಲ್ಲ. ಆದರೆ ಗಂಗಾವತಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಯ ದರ್ಶನಕ್ಕೆ ಮುಕ್ತ ಅವಕಾಶ ನೀಡಿರುವುದು ಭಕ್ತರಿಗೆ ಸಂತಸ ತಂದಿದೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಮಂಡಳಿಯ ಕಾರ್ಯದರ್ಶಿಯಾದ ತಾಯಿ ಬಾಬು, ದೇವಸ್ಥಾನದ ಅರ್ಚಕರು ಹಾಗೂ ಮಂಜುನಾಥ್ ಸೋನಾರ್ ಕುಟುಂಬದವರು ಸೇರಿದಂತೆ ನೂರಾರು ಭಕ್ತರು ಉಪಸ್ಥಿತರಿದ್ದರು. Sharanappa, NKSTV4 news bureau, Gangavathi.
ಮಾಸಪೂಜೆ ಈ ದಿನ ನೆರವೇರಿಸಲಾಗಿತ್ತು. ನಮ್ಮ ಅಯ್ಯಪ್ಪ ಸ್ವಾಮಿ ಸೇವಾ ಟ್ರಸ್ಟ್ ಮತ್ತು ನಮ್ಮ ಅಧ್ಯಕ್ಷರಾದ ನಮ್ಮ ತಾಯಿಬಾಬು ಸ್ವಾಮಿಯವರು ಆಗಲಿ, ಆಮೇಲೆ ವೀರಪ್ರಸಾದ್ ಸ್ವಾಮಿಯವರಾಗಲಿ, ಈ ರೀತಿ ಎಲ್ಲ ಪ್ರತಿ ತಿಂಗಳದಂತೆ ಮಾಸ ಪೂಜೆ ಅಂತ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು ನಾವು ಕೇಳ್ಕೊಳ್ಳೋದು ಏನಂದರೆ, ನಮ್ಮ ಅಯ್ಯಪ್ಪನ ಎಲ್ಲರೂ ನೋಡೋಕ್ಕಾಗೋದಿಲ್ಲ. ಶಬರಿಮಲೆಗೆ ಹೋಗಿ ಹೆಣ್ಮಕ್ಳಂತೂ ದರ್ಶನನೇ ಇಲ್ಲ ಅಲ್ಲಿ. ಇಂಥ ವಿಚಾರದಾಗಿದ್ದಲ್ಲಿ ನಮ್ಮ ಗಂಗಾವತಿಯಲ್ಲಿ ಇಂಥ ಸುಂದರವಾದಂಥ ದೇವಸ್ಥಾನ ಸುಂದರಗಿರಿ, ಅದು ಸುಂದರವಾದ ಸ್ಥಳದಲ್ಲಿ ಐತೆ. ಎಲ್ಲ ಜನ, ಮಹಿಳೆಯರು ಮತ್ತು ಪುರುಷರು ಎಲ್ಲರೂ ಬಂದು ದರ್ಶನ ತಗೊಳ್ಬೋದಂತ ಚಾನ್ಸ್ ಐತೆ ಇಲ್ಲಿ. ಹಾಗಾಗಿ ಎಲ್ಲ ಕುಟುಂಬದವರು, ಕುಟುಂಬ ವರ್ಗದವರು ಬಂದು ತನು ಮನದ ಧನದಿಂದ ಸಹಾಯ ಮಾಡಿ ಪ್ರತಿ ತಿಂಗಳು ಮಾಸ ಪೂಜೆ, ಆಮೇಲೆ ಪ್ರತಿ ವಾರ ಬುಧವಾರದಂದು ಪಲ್ಲಕ್ಕಿ ಸೇವೆ ನಡೀತೈತೆ. ನಡೀತಾ ಆಮೇಲೆ ಸಾಯಂಕಾಲ ಭಜನಾ ಮತ್ತು ಆಮೇಲೆ ಅಲ್ಪಾಹಾರ ವ್ಯವಸ್ಥೆ ಕೂಡ ಇರ್ತೈತೆ. ಈ ರೀತಿ ನಮ್ಮ ಗಂಗಾವತಿ ಜನಾಂಗ ಎಲ್ಲ ಬಂದು ಇದನ್ನು ಒಂದು ಕೇರಳದಲ್ಲಿರುವಂಥ ಶಬರಿಮಲೆ ಅಯ್ಯಪ್ಪ ಗಿರಿ ಥರ ನಾವು ಎಲ್ಲರೂ ಸಹಕಾರ ಮಾಡಿದರೆ ಇದನ್ನು ನಡೆಸ್ಬೋದಂತ ನಾವು ಹೇಳ್ಬೋದು.
ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ನಿರ್ಮಾಣಗೊಂಡಿದೆ.
ಬಟ್ ಇಲ್ಲಿ ಅಯ್ಯಪ್ಪ ಸ್ವಾಮಿನ ಶಬರಿಮಲೆ ಹೋಗಿ ದರ್ಶನ ಮಾಡೋಕ್ಕಾಗದೇ ಇದ್ದರೂ ಕೂಡ ಗಂಗಾವತಿಯಲ್ಲಿ ಶಬರಿಮಲೆ ರೀತಿಯಲ್ಲೇ ಅದೇ ಮಾದರಿಯಲ್ಲಿ ನಿರ್ಮಾಣಗೊಂಡ ದೇವಸ್ಥಾನ. ನಾವಿಲ್ಲಿ ಬಂದು ದರ್ಶನ ಪಡಿಬೋದು. ಇದು ನಮ್ಮ ಭಾಗ್ಯ ಅನ್ಕೋಬೋದು. ಕಳೆದ ಒಂದು ವರ್ಷದಿಂದ ಮಾಸ ಪೂಜೆ ಅಂತೇಳಿ ಹಂಪಿ ಪೀಠಾಧಿಪತಿಗಳ ಆದೇಶದ ಮೇರೆಗೆ ನಮ್ಮ ಟ್ರಸ್ಟ್ ಮಾಡ್ತಾ ಬಂದಿದ್ದಾರೆ. ಅದೇ ಪ್ರಕಾರ ಪ್ರತಿ ತಿಂಗಳ ಮಾಸ ಪೂಜೆ ನಡೀತಾ ಇದೆ. ಅದೇ ರೀತಿ ಈ ಸಲ ಮಾಸ ಪೂಜೆಗೆ ನಾವು ನಮ್ಮ ಕುಟುಂಬ ಸಮೇತ ಬಂದು ದೇವರ ದರ್ಶನ ಪಡೆದು ಪುನೀತರಾಗಿದ್ದೇವೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ. ನಮ್ಮ ಟ್ರಸ್ಟ್ಗೆ.